ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗ. ಇವತ್ತಿನ ನ್ಯೂಸ್ ಏನಪ್ಪ ಅಂದರೆ, ನಮ್ಮ ಜಗಪ್ಪ ಅವರ ಜೊತೆಯಲ್ಲಿ ಬಿಸಿ ಬಿಸಿ ಬಾತ್, ಅವರ ಜೊತೆಯಲ್ಲಿ ಅವರ ಚಸ್ಮದ ರಹಸ್ಯದ ಬಗ್ಗೆ ಮಾತಾಡೋಣ ಬನ್ನಿ. ಈಗ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಜಗಪ್ಪ ಅವರು. ಅವರ ಚಸ್ಮದ ಸ್ಟೋರಿ ಹೇಗೆಲ್ಲ ಬೆಳೀತು ಅಂತ ನೋಡೋಣ, ಕೇಳೋಣ ಬನ್ನಿ. ನಮಸ್ಕಾರ ಜಗಪ್ಪ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಗಪ್ಪ. ಜಗಪ್ಪನ ಸ್ಟೋರಿ ಏನಂದ್ರೆ, ಈಗ ತಾನೇ ಬಿಸಿ ಬಿಸಿ ಬಾತ್ನಲ್ಲಿ ಹೇಳಿದ್ರು ಅನ್ನೇಶ್ ಅವರು, ಉತ್ತರ ಕರ್ನಾಟಕ ಹುಡುಗ. ಜಗಪ್ಪ ಅವ್ರನ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಅವರ ಚಸ್ಮದ ಸ್ಟೋರಿ ಕೂಡ ಅವರೇ ಹೇಳ್ತಾರ ಅಂತ ಹೇಳಿದ್ರು. ಹೌದು, ಈ ಚಸ್ಮಾ ಐತಲ್ಲ, ಚಸ್ಮಾ ಚಸ್ಮಾ ಅಷ್ಟ ಅಲ್ಲ ಇದು. ಇದು ನಮ್ಮ ಅಜ್ಜ ಬಿಟ್ಟೋಗಿರೋ ಚಸ್ಮಾ ಇದು. ಈ ಚಸ್ಮಲಿದ್ದ ನಾನು ಏನೇನೆಲ್ಲ ಗಳಿಸಿದ್ದೀನಪ್ಪ ಅಂದ್ರ, ಈ ನಮ್ಮ ಅಜ್ಜ ಬಿಟ್ಟು ಹೋದ್ಮ್ಯಾಗ ಈ ಚಸ್ಮಾ ತಗೊಂಡು ನಾನು ಎಲ್ಲ, ಈ ಚಸ್ಮಲಿದ್ದನ ನನಗೆಲ್ಲ ದೊಡ್ಡ ಶ್ರೀಮಂತಿಕೆ ಬಂದೈತಿ. ನಾನು ಚಸ್ಮಾಲಸಿಂದ ದೊಡ್ಡ ದೊಡ್ಡ ವಸ್ತುಗಳನ್ನು ಖರೀದಿ ಮಾಡ್ಕೊಂಡಿನಿ. ಇದೈತಲ್ರಿ ಇದು, ಇದನ್ನ ನಾನ ತಗೊಂಡ್ರಿ ಇದನ್ನ. ಬ್ಲೂಟೂತ್ ರೀ ಇದು. ಇದನ್ನ ನಾನ ಪರ್ಚೇಸ್ ಮಾಡೀನಿ ಇದನ್ನ. ನಮ್ಮ ಅಜ್ಜರು ಈ ಚಸ್ಮಾ ಐತಲ್ರಿ, ಈ ಚಸ್ಮಾ ದಶ್ವಾನ ಐತಿ ಅಂತೇಳಿ ನಮ್ಮ ಅಜ್ಜರು ಸಾಯ್ಬೇಕಾದ್ರೆ ನಂಗೆ ಕೊಟ್ಟೋಗಿದ್ರಿ ಇದನ್ನ. ನಮ್ಮ ಅಜ್ಜರು ಸತ್ ಮ್ಯಾಗ ಐತಲ್ರಿ, ಈ ಚಸ್ಮಾ ಭಾಳ ಭಾಳ ಗಳಿಸೀನ್ರಿ ನಾನು. ನೋಡ್ರಿ, ಇದೊಂದು ಬ್ಲೂಟೂತ್ ಗಳಿಸೀನ್ರಿ ನಮ್ಮ ಅಜ್ಜಾರ್ ಈ ಚಸ್ಮಾ ಕೊಟ್ಟು ಹೋದ್ಮ್ಯಾಗ. ನೋಡ್ರಿ, ಮತ್ತೆ ನಾನು ಇದೊಂದು ಬ್ಯಾಸ್ಲೆಟ್ ತಗೊಂಡೀನಿ ನಮ್ಮ ಅಜ್ಜಾರ್ ಹೋದ್ಮ್ಯಾಗ. ಮತ್ತೆ ಇವೆಲ್ಲ ಬಟ್ಟಿ ಗಿಟ್ಟಿ ಎಲ್ಲ ನಾನ ತಗೊಂಡ್ರಿ, ಎಲ್ಲ ನಾನ ತಗೊಂಡೇನ್ರಿ. ಈಗ ಬೇಜಾನ್ ಆಸ್ತಿ ಮಾಡೇನ್ರಿ ನಾ ಎಲ್ಲ. ಮತ್ತೆ ಈ ಕೊಳ್ಳಾಗ ಹಾಕ್ಯಂದಿನಲ್ರಿ ಇದನ್ನ ಆಂಜನೇಯಿಂದ, ಇದನ್ನ ನಾನ ತಗೊಂಡೀನ್ರಿ. ಮತ್ತೆ ಕಾಚ ಗೀಚ ಎಲ್ಲ ಬೇಜಾನ್ ಆಸ್ತಿ ಮಾಡೇನ್ರಿ ನಾನು. ಈ ಚಸ್ಮಾ ಏನೈತಲ್ರಿ ಇದು, ಇದು ಭಾಳ ದಶ್ವನ್ ಐತ್ರಿ ಇದು. ಈ ಚಸ್ಮಾಲಿದ್ದನ ನಾನು ಬೇಜಾನ್ ಆಸ್ತಿ ಮಾಡೇನ್ರಿ. ಎಲ್ಲ ದುನಿಯಾದಾಗ ದೊಡ್ಡ ಹವಾ ಐತ್ರಿ.
ಏನಪ್ಪ ಅಂದ್ರೆ, ಈ ಚಸ್ಮಾ ಬಗ್ಗೆ ಹೆಂಗೆ ಮಾತಾಡ್ಬೇಕಂದ್ರೆ, ಈ ಚಸ್ಮಾನ ಒಂದು ದೊಡ್ಡ ಇದೈತೆ ನೋಡ್ರಿ, ಇದು ದೊಡ್ಡ ದಶ್ಮನ ಐತ್ರಿ ಇದು. ನಮ್ಮ ಅಜ್ಜರು ಯಾಗಳಿಗೆ ಸತ್ರಿ, ಅವಾಗ ನನಗೆ ಈ ಚಸ್ಮಾ ಕೊಟ್ಟು ಹೋದಲ್ರಿ. ಅವಾಗ ಲಸಿನ ನಿಮಗೆ ದೊಡ್ಡ ಇದನ ಆತ್ರಿ, ದೊಡ್ಡ ದಶ್ಮನ ಆತ್ರಿ. ಅವಾಗ ನಮ್ಮ ಅಜ್ಜಗ ಗೊತ್ತಿತ್ರಿ, ಅವ ನನ್ನ ಮೊಮ್ಮಗ ಏನೋ ಒಂದು ಮಾಡ್ತಾನಂತ ಗೊತ್ತಿತ್ರಿ ಅವಾಗ. ಅದಕ್ಕೆ ನಮ್ಮ ಅಜ್ಜ ನನಗೆ ಏನು ಮಾಡಿ ಹೋಗ್ಲಿಲ್ರಿ, ನಮ್ಮ ಅಪ್ಪರಿಗೂ ಏನು ಮಾಡಿ ಹೋಗ್ಲಿಲ್ಲ, ಹಂಗೆ ಹೋಗ್ಬಿಟ್ಟವ ನಮ್ಮ ಅಜ್ಜ. ಅವಾಗ ಗೊತ್ತಿತ್ರಿ ನಮ್ಮ ಅಜ್ಜಗ, ಏನೋ ಒಂದು ಮಾಡ್ತಾನಿವ ದೊಡ್ಡವಾದ್ಮೇಲೆ ಅಂತೇಳಿ. ಏ ನಾನು ಬೇಜಾನ್ ಗಳಿಸೀನಿ ನಾನು. ಈ ಚಸ್ಮಾ ಐತಲ್ರಿ, ಚಸ್ಮದ ಲಸಿಂದ ಇದೊಂದು ಚಸ್ಮಾ ಅಷ್ಟ ಬಿಟ್ಟಾಗೇನ್ರಿ ಅವ ನಮ್ಮ ಅಜ್ಜ. ಅವ್ನ ಗುರ್ತಿಗೆ ಇದೊಂದು ಚಸ್ಮಾ ಬಿಟ್ಟಾಗೇನ್ರಿ. ಚಸ್ಮದ ಲಸಿಂದ ನಾನು ಈ ಚಸ್ಮಾ ಇಟ್ಕೊಂಡು ಊರಾಗ ಹಿಂಗೆ ಹೊಂಟ್ರಿ, ಬೇಜಾನ್ ಜನ ನೋಡಿ ಎದಿರ್ತಾರ್ರಿ. ಎಲ್ಲರೂ ನಮಸ್ಕಾರ ನಮಸ್ಕಾರ ಅಂತಾರ್ರಿ ಈ ಚಸ್ಮಾ ಹಾಕ್ಯಂಡಿದ್ರೆ ನಿಮ್ಗೆ. ಬೇಜಾನ್ ಹವಾ ಮಾಡೀನ್ರಿ ನಾವು ಊರಾಗ. ದೊಡ್ಡ ಹವಾನ ಐತಿ ನಮ್ದು ಊರಾಗ. ಈ ಚಸ್ಮಾ ಹಾಕ್ಯಂಡ್ ಹೋಗ್ಬಿಟ್ರೆ ಬರ್ರಿ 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 ಕುಂತ್ಗರಿ ಅಂತಾರ. ಹಂಗೆ ದೊಡ್ಡ ಹವಾನ ಮಾಡೀವ್ರಿ ನಾವು ಊರಾಗಂತ. ದೊಡ್ಡ ಹವಾನ ಐತ್ರಿ ನಮ್ದು. ಬೇಜಾನ್ ಎಲ್ಲ ನಾ ಅಕ್ಕೆನ ಚಪ್ಲಿ ಗಳಿಸ್ಕೊಂಡೇನ್ರಿ. ಮತ್ತು ನಾನು ಫಿಲ್ಟ್ರ್ ನೀರ ಕುಡಿಯೋದು ನೋಡ್ರಿ. ನಾ ಎಲ್ಲಿ ಹೋದ್ರಿ ಒಂದೊಂದು ಫಿಲ್ಟ್ರ್ ನೀರು, ಒಂದೊಂದು ಬಾಟ್ಲಿ ಫಿಲ್ಟ್ರ್ ನೀರು ಇಟ್ಕೊಂಡಿರ್ತೀವಿ ರೀ ನಾವು. ಎಲ್ಲಿ ಹೋದ್ರು ಒಂದು ಬಾಟ್ಲಿ ಫಿಲ್ಟ್ರ್ ನೀರು ಕುಡಿಯೋದು ಕುಡಿಯೋದು. ಕುಡಿದು ಆ ಬಾಟ್ಲಿ ಏನಿರ್ತಲ್ರಿ, ಅವು ಇಟ್ಕೊಂಡ್ ಬರೋದಿಲ್ರಿ, ಅಲ್ಲೇ ಒಗದು ಬಂದ್ಬಿಡ್ತೀವಿ ರೀ, ಯಾರಾದ್ರೂ ತಗೊಂಡು ಯೂಸ್ ಮಾಡ್ಕೊಳ್ಳಿ ಅಂತೇಳಿ. ಏ ನಾವು ಅಂಥವಕ್ಕೆಲ್ಲ ಕಾಂಜಿ ಪಿಂಜಿಗೆಲ್ಲ ನಾವು ಆಸೆ ಪಡಂಗಿಲ್ರಿ. ಏನಿದ್ರು ದೊಡ್ಡವ್ರಿ ನಮಗೆ, ದೊಡ್ಡ ದೊಡ್ಡ ಕಾರು, ಟ್ಯಾಕ್ಟ್ರಿ, ಲಾರಿ ಅಂಥವಕ್ಕೆ ಎಲ್ಲ ಆಸೆ ಪಡ್ತೀವಿ ರೀ ನಾವು. ನಮ್ಮ ಅಜ್ಜ ಸತ್ತು ಹೋದ್ಮೇಲೆ ನಾವು ಬೇಜಾನೆಲ್ಲ ಗಳಿಸಿಬಿಡ್ರಿ. ಚಪ್ಲಿ ತಗೊಂಡೀವ್ರಿ, ಬೂಟ್ ತಗೊಂಡೀವ್ರಿ, ಮತ್ತು ಏನೇನೋ ತಗೊಂಡೀವ್ರಿ. ನಿಮ್ಮ ಉತ್ತರ ಕರ್ನಾಟಕ ಹುಡುಗ ಹೇಳ್ನಲ್ರಿ ಈಗ, ಹಂಗತೆ ನಾನು ಏನೇನೋ ಎಲ್ಲ ಗಳಿಸ್ಕೊಂಡಿನಿ ರೀ. ಕಾಚ ತಗೊಂಡೀನಿ ರೀ. ನಮ್ಮ ಅಜ್ಜ ನನಗೆ ಹೋಗ್ಬೇಕಾದ್ರ ನಾ ಇನ್ನೂ ಸಣ್ಣವಿದ್ನೇ ರೀ ನಮ್ಮ ಅಜ್ಜ ಹೋಗ್ಬೇಕಾದ್ರ. ನಮ್ಮ ಅಜ್ಜ ಅದಕ್ಕವ ನನ್ನ ಮೊಮ್ಮಗ ದೊಡ್ಡವಾದ್ಮ್ಯಾಗ ಎಲ್ಲ ತಗೊಂತಾನಂತ ಹೇಳ್ರಿ. ನಮ್ಮ ಅಜ್ಜ ರೀ ನನಗೊಂದು ಕಾಚನೂ ಮಾಡಿ ಹೋಗಿರ್ಕಿರಿ ಅವ, ಒಂದು ಕಾಚನೂ ಮಾಡಿ ಹೋಗಿರ್ಲಿಕ್ಕಿಲ್ಲ ಅವ. ಕಾಚನೂ ನಾನು ಗಳಿಸ್ಕೊಂಡಿನಿ ರೀ. ಇದು ನಮ್ಮದು ಒಂದು ಟ್ಯಾಲೆಂಟ್ಲಿದ್ದ ರೀ. ನಾನು ನನ್ನ ಕಾಚ ನಾನೇ ತಗೊಂಡಕ್ಕಿಂತೀನಿ ರೀ. ಏ ದೊಡ್ಡ ಹವಾ ಮಾಡೀನಿ ರೀ ನಾನು. ಮತ್ತು ಈ ನೈಟ್ ಪ್ಯಾಂಟ್ ಐತಲ್ರಿ, ಈ ನೈಟ್ ಪ್ಯಾಂಟ್ ನಾನೇ ತಗೊಂಡೀನಿ ರೀ. ಈ ಅಂಗಿನೂ ನಾನೇ ತಗೊಂಡೀನಿ. ಈ ಒಳಗೆ ಇದು ಬನಿಲ್ ಐತಲ್ರಿ, ಬನಿಲನ್ನು ನಾನೇ ತಗೊಂಡೀನಿ ರೀ. ಏ ದೊಡ್ಡ ಹವಾನ ಮಾಡೀನಿ ರೀ ನಾನು. ಎಲ್ಲ ನನ್ನ ಸ್ಟೋರಿ ನೀವು ಕೇಳಿರ್ಬೇಕ್ರಿ. ನಾನು ದೊಡ್ಡ ದೊಡ್ಡ ಹವಾನ ಮಾಡೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ. ಈ ನಿಮ್ಮ ಅನ್ನೇಶ್ ಅವರು ಆವಾಗಲೇ ಹೇಳಿದರು ಜಗ್ಗಪ್ಪ ಅವರು ಮಾತಾಡ್ತಾರೆ ಅಂತ. ನಾ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಅವರೇ, ಜಗ್ಗಪ್ಪ ಅವರೇ ಮಾತಾಡ್ತಾರೆ ನಿಮ್ಮ ಜೊತೆಯಲ್ಲಿ. ಅವ್ರ ಸ್ಟುಡಿಯೋಕ್ಕೆ ನಾನು ಬಂದಿದ್ದೀನಿ.
ನಾನು ಎಲ್ಲ ವಿಶೇಷತೆಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನಡ್ನಡ್ಬರ್ಕ ಒಂದು ಸ್ವಲ್ಪ ಈ ಕೆಮ್ಮು ಎದಕ್ಕೆ ಬರಕುಂತೈತ್ರಿ. ಈಗ ಕೆಮ್ಮಿಂದ ಒಂದು ದೊಡ್ಡ ಹವಾನ ಆಗಕ್ಕೆ ಕುಂತ್ಬಿಟ್ಟೈತ್ರಿ. ಈಗ ಮಾಡಾಗಿ ಮಳೆಯಾಗಿ ಎಲ್ಲ ಮಂದಿಗೆ ಇದಾಗ್ಬಿಟ್ಟೈತ್ರಿ. ನೆಗಡಿಗಿರಿ ಎಲ್ಲ ಕೆಮ್ಮು ಪಮ್ಮು ಬರಕ್ಕೆ ಕುಂತ್ಬಿಟ್ಟವ್ರಿ. ನನಗೆ ಒಂದು ಸ್ವಲ್ಪ ಕೆಮ್ಮು ಗೊರ್ ಗೊರ್ ಅನ್ನಕತ್ತೈತ್ರಿ. ತೋರ್ಸ್ಕೊಂಬಂದೀನಿ ರೀ ಇವತ್ತು ಹೋಗಿ. ಕಡಿಮೆ ಆಕತಿ ಅಂತ ಹೇಳ್ಯಾರಿ ಡಾಕ್ಟ್ರೆ. ಎಣ್ಣೆ ಬಾಟ್ಲಿನೂ ಕೊಟ್ಟಾರ್ರಿ. ಅದನ್ನ ಹಾಕ್ಯಬೇಕ್ರಿ ನಾವು. ಹಾಕ್ಯಂದು ಎಲ್ಲ ಇದು ಮಾಡ್ಕೋಬೇಕ್ರಿ, ಗುಣ ಮಾಡ್ಕೋಬೇಕು. ಇಲ್ಲಾಂದ್ರೆ ನಮಗೆ ಯಾರು ಗುಣ ಮಾಡಕ್ಕೆ ಬರ್ತಾರೆ? ಯಾರು ಬರ್ತಾರೆ? ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕಲ್ರಿ. ಮತ್ತೆ ಈ ಚಸ್ಮದ ಮಾತ್ರ ಇದು ದೊಡ್ಡ ಹವಾ ಐತ್ರಿ. ಚಸ್ಮಾ ಬಂದಲ್ಲಿದ್ದ ನಾನು ಬೇಜಾನ್ ಗಳಿಸೀನಿ ರೀ. ಮತ್ತು ಚಸ್ಮದ ದೊಡ್ಡ ಹವಾನ ಆಗೈತೆ ಬಿಡ್ರಿ ನಮ್ಮ ಊರಾಗ. ಈ ಚಸ್ಮಾ ಹಾಕ್ಯಂಡು ಹೋಗ್ಬಿಟ್ರೆ ಎಲ್ಲಿ ಹೋದ್ರು "ಬರ್ರಿ ಜಗ್ಗಪ್ಪ ಅವ್ರ, ಬರ್ರಿ ಜಗ್ಗಪ್ಪ ಅವ್ರ" ಅಂತ ಹಂಗೆ ಕರಿತಾರೆ, ಹಂಗೆ ಚೇರ್ ಹಾಕ್ತಾರೆ. ಅದರಿಂದ ನಮ್ದು ಭಾಳ ದೊಡ್ಡ ಹವಾ ಆಗ್ಬಿಟ್ಟೈತ್ರಿ ಚಸ್ಮದಿಂದ. ಈ ಚಸ್ಮದ ಮತ್ತು ನಾನು ಏನು ಹೇಳಕ್ಕೆ ಇಷ್ಟಪಡಲ್ರಿ. ಅವ ನಮ್ಮ ಅಜ್ಜಗೆ ಗೊತ್ತೈತ್ರಿ. ಅವ ಜಗ್ಗಪ್ಪ ನಾನು ಸತ್ ಮ್ಯಾಗ ಅವ ಏನಾರ ಮಾಡ್ತಾನಂತ ಗೊತ್ತಿತ್ರಿ ಅವಾಗ. ಅದಕ್ಕೆ ನಮ್ಮ ಅಜ್ಜಾರ ಏನು ಮಾಡಲಿಲ್ರಿ ನನಗೆ. ಅವ ಮಾಡ್ಕ್ಯಂತಾನ ಬಿಡು ಅಂತೇಳಿ ನಮ್ಮ ಅಪ್ಪಗನು ಏನು ಮಾಡಲಿಲ್ರಿ, ನನಗೂ ಏನು ಮಾಡಲಿಲ್ರಿ. ಅವ ಮಾಡ್ಕ್ಯಂತಾನ, ಅವ ದೊಡ್ಡ ಶಾಣೆ ಅದಾನ ಅಂತೇಳಿ ಏನು ಮಾಡ್ಕೊಂಬಿಡ್ಲಿಲ್ರಿ ಅವ ನಮ್ಮ ಅಜ್ಜ. ಅದಕ್ಕೆ ನಾನು ಎಲ್ಲ ಬೇಜಾನ್ ಆಸ್ತಿ ಗಳಿಸೀನಿ ರೀ. ದುನಿಯಾದಾಗ ಬೇಜಾನ್ ಗಳಿಸೀನಿ ರೀ ನಾನು. ಜಗ್ಗಪ್ಪ ಆತ್ರಿ. ನನಗೂ ಈಗ ಊಟದ ಕಾರ್ಯಕ್ರಮ ರೀ. ಊಟಕ್ಕೆ ಲೇಟ್ ಆಗತ್ತೆ ರೀ. ನಾವು ಊಟಕ್ಕೆ ಹೋಗ್ಬೇಕ್ರಿ. ಟೈಮು ಎಷ್ಟಾಯ್ತು ಗೊತ್ತಿಲ್ಲ ರೀ. 1 ಗಂಟೆ ಆಗಕ್ಕೆ ಬಂತೇನು. ಊಟ ಮಾಡಬೇಕು. ಅವರು ನಿಮ್ಮ ಸ್ಟುಡಿಯೋ ಮಾಲಕರು ಅನ್ನೇಶ್ ಉತ್ತರ ಕರ್ನಾಟಕದವರು, ಅವರು ಊಟ ಮಾಡಲೇಬೇಕು, ಊಟ ಮಾಡ್ತಾರೇನೋ. ಅವ್ರಿಗೆ ಬಿಟ್ಟು ಕೊಡ್ತೀನಿ ರೀ ನಾನೀಗ. ನಾನು ಅವ್ರು ಮಾತಾಡ್ತಾರೆ ರೀ, ಮುಂದಿನ ನಮ್ಗೆ ಹೇಳ್ತಾರೆ ರೀ. ಎಲ್ಲರಿಗೂ ನಮಸ್ಕಾರ ರೀ. ಜಗ್ಗಪ್ಪ ಅವರು ಮಾಡುವ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ರೀ. ಮತ್ತು ವಿಶೇಷ ಕಾರ್ಯಕ್ರಮ ಮುಗೀತಾ ಬಂತು. ಇನ್ನು ಇಷ್ಟೊತ್ತವರೆಗೂ ಜಗ್ಗಪ್ಪ ಅವರು ಚಸ್ಮದ ಬಗ್ಗೆ ಮಾತಾಡಿದರು, ನೀವು ಕೂಡ ಎಲ್ಲ ಕೇಳಿಸ್ಕೊಂಡಿದ್ದೀರಾ. ಹಾಗೆ ಇನ್ನೊಂದು ಸಾರಿ ಜಗ್ಗಪ್ಪ ಅವ್ರನ್ನ ಕರೆಸೋಣ. ಯಾವಾಗಾದರೂ ಜಗ್ಗಪ್ಪ ಅವ್ರಿಗೆ ಟೈಮ್ ಸಿಕ್ಕಾಗ ನಮ್ಮ ಸ್ಟುಡಿಯೋಕ್ಕೆ ಬನ್ನಿ ಜಗ್ಗಪ್ಪ ಅವರೇ. ಪಾಪ ಅವರು ಊಟದ ಹೊತ್ತಾಯ್ತು, ಊಟದ ಟೈಮ್ ಆಯ್ತು ಅಂತ ಹೋದ್ರು ಜಗ್ಗಪ್ಪ ಅವರು. ಪಾಪ ಅವರು ದುನಿಯಾದಲ್ಲಿ ಬೇಜಾನ್ ಆಸ್ತಿ ಮಾಡಿದೀವಿ ಅಂತ ಹೇಳಿದರು. ಅವ್ರ ಅಜ್ಜವರು ಪಾಪ ಅದು ಯಾವುದೋ ಒಂದು ಹೋಗಿದ್ದಾರೆ ಅಂತ ಅವ್ರಿಗೆ.
Oh my God.
ಆ ಚಸ್ಮನೇ ದೊಡ್ಡ ಶಕ್ತಿ ನಮಗೆ ಅಂತಂದು ಹೇಳಿದರು ಅವರು ಜಗ್ಗಪ್ಪ ಅವರು. ಕೇಳಿಸ್ಕೊಂಡಿರ್ಬೋದು ನೀವು. ದೊಡ್ಡ ಆಹ್ವಾನ ಮಾಡ್ರ ಅವರು. ಎಲ್ಲರಿಗೂ ನಮಸ್ಕಾರ. ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಬಸವ ಯೂಟ್ಯೂಬ್ ಚಾನಲ್ 2 ಸಬ್ಸ್ಕ್ರೈಬ್ ಮಾಡಿ.